ಆರ್ಆರ್ ನಗರ ಮತ್ತು ಶಿರಾ ಚುನಾವಣೆಯಲ್ಲಿ ಬಿಜೆಪಿ ಭರ್ಜರಿ ಗೆಲುವು ಸಾಧಿಸಿದೆ. ಹೀಗಾಗಿ ನೆಲಮಂಗಲ ಬಿಜೆಪಿ ಕಚೇರಿ ಮುಂದೆ ಸಂಭ್ರಮಾಚರಣೆ ನಡೆಸಿದರು. ಮಾಜಿ ಶಾಸಕ ನಾಗರಾಜು, ಭವಾನಿ ಶಂಕರ್, ಮಂಜುನಾಥ್ ನೇತೃತ್ವದಲ್ಲಿ ವಿಜಯೋತ್ಸವ ಆಚರಿಸಿದ್ದು, ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ನಗರದ ರಸ್ತೆಯಲ್ಲಿ ಮಹಿಳೆಯರು ಮತ್ತು ಬಿಜೆಪಿ ಕಾರ್ಯಕರ್ತರು ತಮಟೆ ತಾಳಕ್ಕೆ ಬಿಂದಾಸ್ ಸ್ಟೆಪ್ಸ್ ಹಾಕಿದ್ರು.
ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಆಡಳಿತ ಮತ್ತು ಬಿ ಎಸ್ ಯಡಿಯೂರಪ್ಪನವರ ಆಡಳಿತ ರಾಜ್ಯದಲ್ಲಿ ಜನ ಮೆಚ್ಚಿ ಇವತ್ತು ಅದ್ಭುತವಾದ ಜಯವನ್ನು ಸಾಧಿಸಿದ್ದಾರೆ. ನಮ್ಮ ಭಾರತೀಯ ಜನತಾ ಪಕ್ಷದ ಹಿರಿಯ ಕಿರಿಯ ಹಾಗೂ ಎಲ್ಲ ತಾಲೂಕಿನ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರು, ಹಿರಿಯರ ಅಂತ ನಮ್ಮ ಬೈರೇಗೌಡರು ಮತ್ತು ಕರಿವರ್ಧನವರು, ರಾಮಕೃಷ್ಣಪ್ಪ ಅವರು, ನಮ್ಮ ಹೇಮಂತ್ ಅವರ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಸಹ, ಮಲ್ಲಣ್ಣವರು ಎನ್ ಡಿ ಎ ಅಧ್ಯಕ್ಷರಂತ ಮಲ್ಲಣ್ಣವರು ಮತ್ತು ನಮ್ಮ ಮಂಜು ಅವರು ಸಹ ಎಲ್ಲ ಸೇರಿಕೊಂಡು ಇವತ್ತು ಮಹಿಳಾ ಮೋರ್ಚಾದ ನಮ್ಮ ಕೌನ್ಸಿಲರ್ ಆದಂಥ ಸುಗ್ರಾಜ್ ಅವರು ಮತ್ತು ಗಣೇಶ್ ಅವರು ಎಲ್ಲ ಸಹ ಕಾರ್ಯಕರ್ತರು ಭಾಳ ವಿಜೃಂಭಣೆಯಿಂದ ಇವತ್ತು ಅಲ್ಲಿಂದ ಮೆರವಣಿಗೆ ಬಂದು ಸಿಹಿ ವಿತರಣೆ ಮಾಡಿ ನಾವು ಸಂತೋಷದಿಂದ ಭಾರತೀಯ ಜನತಾ ಪಕ್ಷ ಗೆದ್ದಿದ್ದಕ್ಕೋಸ್ಕರ ಭಾಳ ಸಂತೋಷದಿಂದ ವಿಜೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.